ನಮಸ್ತೆ, welcome back to my channel. ನಾನು ನಿಮ್ಮ ಸೌಮ್ಯಶ್ರೀ. ಸಿಕ್ಕಾಬಟ್ಟೆ ಇವತ್ತು ಆರ್ಡರ್ ಇತ್ತು, ಆರ್ಡರ್ನೆಲ್ಲ ರೆಡಿ ಮಾಡಿದ್ವಿ. ಮನೆ ನೋಡಿದ್ರೆ ಹಿಂಗಿದೆ. ಬೆಳಗ್ಗೆಯಿಂದ ಊಟ ಒಂದು ತಿಂದಿದ್ದಷ್ಟೇ, ಸಿಕ್ಕಾಬಟ್ಟೆ ಕೆಲಸ. ಯಾಕೆಂದರೆ ಫಸ್ಟು ನಾವು ಮಾಡೋ ಕೆಲಸಕ್ಕೆ ಪ್ರಾಮುಖ್ಯತೆನ ಕೊಡಬೇಕು. ತುಂಬ ಜನ ನನ್ನನ್ನು ನಂಬಿಕೊಂಡು ಸ್ಯಾರೀಸ್ಗೆಲ್ಲ ಸೆಲೆಕ್ಟ್ ಮಾಡಿ ದುಡ್ಡುಗಳ್ನ ಹಾಕಿದರು. ಹಾಗಾಗಿ ಇವತ್ತು ನಾನು ಸಿಕ್ಕಾಬಟ್ಟೆ ಕೆಲಸನ ಇಟ್ಕೊಂಡಿದ್ದೆ. ಈಗ ಮನೇನ ಕ್ಲೀನ್ ಮಾಡ್ತೀನಿ, ಹೇಗೆ ಫಾಸ್ಟಾಗಿ ಮಾಡ್ತೀನಿ ಅಂತ ನೋಡೋರಂತೆ. ಫಸ್ಟು ಒಂದು ಸಲ ಮನೆ ನೋಡ್ಕೊಬಿಡಿ. ಹಿಂಗಿದೆ ನಮ್ಮ ಮನೆ, ಹೆಂಗಿಡ್ತಾ ಇದೆ ಹಿಂಗಿದೆ ನಮ್ಮ ಮನೆ. ಸ್ಯಾರೀಸ್ಗಳೆಲ್ಲ ಸಿಕ್ಕಾಪಟ್ಟೆ ಆರ್ಡರೆಲ್ಲ ಬಂತು, ಆರ್ಡರ್ನೆಲ್ಲ ಪಾಸ್ ಮಾಡಿದೆ. ಸ್ಯಾರಿ ಇಲ್ಲೊಂದಷ್ಟಿದೆ, ಇಲ್ಲೆಲ್ಲ ಜ್ಯುವೆಲ್ರಿ ಸೆಟ್ ಇದೆ. ಇದೆಲ್ಲ ನಾನು ಕ್ಲೀನ್ ಮಾಡಬೇಕು. ನೋಡೋಣ ಹೆಂಗೆ ಮಾಡ್ತೀನಿ ಗೊತ್ತಾ ಮನೇನ, ನೀವೇ ನೋಡೋರಂತೆ. ಏನು ಮಾಡೋದು, ಮಗಳು ಪಾಪ ಹೆಲ್ಪ್ ಮಾಡಿದ್ಲು, ನಾನು ಕೂಡ ಕೆಲಸನ ಮಾಡಿದೆ. ಬಟ್ ಇಷ್ಟೊಂದೆಲ್ಲ ಇದೆ, ಏನು ಮಾಡೋಕ್ಕಾಗಲ್ಲ. ಈಗೆಲ್ಲ ಕ್ಲೀನ್ ಮಾಡ್ತೀನಿ, ಪಟ್ ಅಂತ ಬೇಗ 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 ಕ್ಲೀನ್ ಮಾಡ್ತೀನಿ. ಅಡುಗೆ ಮನೆ ಅಂತೂ ನಮ್ಮ ಮಂಜಮ್ಮ ಮಾಡ್ಕೊಂಡವ್ರೆ, ನೀಟಾಗಿ ನಮ್ಮಮ್ಮ ಅಡುಗೆ ಮನೆ ಮೇಂಟೈನ್ ಮಾಡ್ತಾರೆ. ನನ್ನ ಮಗಳಿಗೆ ಪಾಪ ತುಂಬ ಕಷ್ಟ ಅಂತ ಹೇಳಿ ನಾನಿವಾಗ ರೂಮಿಂದ ಕ್ಲೀನ್ ಮಾಡ್ಕೊಂಬರ್ತಾಯಿದ್ದೀನಿ. ಸುಸ್ತಂತೂ ಆಗಲ್ಲ, ಯಾಕೆಂದರೆ ಕೆಲಸ ಅಂತ ಮಾಡ್ತಾಯಿದ್ರೆ ಫುಲ್ಲು ಫೋಕಸ್ ಎಲ್ಲ ನಾನು ಮಾಡೋ ಕೆಲಸದಲ್ಲಿ ಇರುತ್ತೆ. Thank you so much. Raghavendra sarees page ತುಂಬ ಚೆನ್ನಾಗಿ ನಡೀತಿದೆ ನಮ್ಮ ರಾಯರ ಆಶೀರ್ವಾದದಿಂದ. Thank you so much. ಇವಾಗ ಕೆಲಸ ಎಲ್ಲ ಮುಗಿಸಿ ನೆಕ್ಸ್ಟು ವಿಡಿಯೋ ಹಾಕ್ತೀನಿ. ಎಲ್ರಿಗೂ ಇರಲ್ಲ ರಜಾ, ಹೆಣ್ಮಕ್ಳಿಗೆಲ್ಲ ರೆಗ್ಯುಲರಾಗಿ ಕೆಲಸ ಇರುತ್ತೆ. ಸಂಡೇ ರಜಾ ಕೆಲ್ಸಕ್ಕೆ ಹೋಗೋರು ಮಾತ್ರ, ಮನೇಲಿರೋರಿಗೆ ರಜಾ ಇಲ್ಲ. ನನಗೂ ಕೂಡ ರಜಾ ಇಲ್ಲ. ಕೆಲಸ ಸ್ಟಾರ್ಟ್ ಮಾಡ್ತೀನಿ. ಹ್ಞೂ ಅಮ್ಮ,
ಹ್ಮ್. ನಾನು ರೆಡಿ ಮಾಡ್ತೀನಿ.
ಟೈಮ್ ಇವಾಗ ಹನ್ನೆರಡು ಗಂಟೆ ಆಗಿದೆ ನೈಟು.
ಇದು ಏನು ಮಾಡೋಣ ಇದಕ್ಕೆ?
ಹನ್ನೆರಡು ಗಂಟೇಲಿ ಈಗ ಇನ್ನೂ ಮಲಗಿಲ್ಲ, ಇನ್ನೂ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ.
ಲೆನ್ಸ್ಗೆ. ಹ್ಞೂ, ಆಯಿತು, ಚೆಕ್ ಮಾಡಿಬಿಟ್ಟು ಓಕೆ, ಬಾಯ್.
ಈಗ ಮತ್ತೆ ಸ್ಯಾರಿನ ರೀಸ್ಟಾಕ್ ಮಾಡಿಸಿದ್ದೀನಿ. ಸ್ವಲ್ಪ ಆರ್ಡರ್ ಇದೆ.
ಫೋಟೋ ಕಳಿಸ್ತೇನೆ.
ಇದು ಒಂದು ಇನ್ನೂರು ಪೀಸ್ ಇನ್ನೂರು ಪೀಸ್ ಸೇಲ್ ಮಾಡಿದೆ ಈ ಸ್ಯಾರಿನ ನಾನು. ಸರಿ, ಅಲ್ಲಿ ಸ್ಟಾಕ್ ಬೇರೆ ಇರಲಿಲ್ಲ, ಐದು ಪೀಸ್ ಇತ್ತು. ತುಂಬ ಜನ ಕೇಳ್ತಾಯಿದ್ರು ಅಂತ ತರಿಸ್ದೆ. ಈ ಸ್ಯಾರಿ ಅಂತೂ ಸಿಕ್ಕಾಬಟ್ಟೆ ಡಿಮ್ಯಾಂಡ್ ಇದೆ. ಹಿಡ್ಕೊಂಬಂಗೆ ಈ ಸ್ಯಾರಿಗೆ ಸಿಕ್ಕಾಬಟ್ಟೆ ಡಿಮ್ಯಾಂಡು, ಕ್ವಾಲಿಟಿನೂ ಕೂಡ ಚೆನ್ನಾಗಿದೆ ಸ್ವಲ್ಪ. ಹಾಗಾಗಿ ಬ್ಯಾಟ್ರಿ ಜಾಸ್ತಿ ಆಗಿದೆ ಅನ್ನೋಕ್ಕೆ ಮೆಮೊರಿ ಜಾಸ್ತಿ ಆಗಿದೆ ಅಂತ.
ಹ್ಞೂ.
ಹ್ಞೂ ಫುಲ್ಲು ಮನೆಯೆಲ್ಲ ಸ್ಯಾರಿಗಳು. ಇದು ಸ್ಯಾರಿ ಇವತ್ತು ಬಂದಿತ್ತು. ಇವತ್ತು ನಮ್ಮ ಮಗಳು ಈಗ ಆಫೀಸಿಂದ ಆಲ್ರೆಡಿ ಬಂದ್ಲು ಪಾಪ, ಬಂದು ರೆಸ್ಟ್ ಮಾಡಿ.
ಅದು ಮಾಡೆಲ್.
ಹಾಂ
ಸ್ಯಾರಿ.
Model silk sari. ಏನಂತೆ ಹೇಳ, ಇನ್ನೊಂದ್ಸಲ ತೋರಿಸು.
ಮಾಡಲ್ ಸಿಲ್ಕ್ ಸ್ಯಾರಿ ಯಾಕೆ ಮೊದಲ? ಅದು ಮಾಡೆಲ್ ಸಿಲ್ಕ್ ಸ್ಯಾರಿ, ಮೊದಲಕ ಸ್ಯಾರಿ ಅಲ್ಲ. ಓಕೆ.
ಇದು ಇದು ರೀಸ್ಟಾಕ್ ಬಿಡಮ್ಮ, ಅವನಿಗೇನು ಮಾತಾಡ್ಬೇಡ, ನೀನು ಎಳೆ ಮಗು ಥರ ಆಡ್ತೀಯ. ಅಯ್ಯೋ ದೇವ್ರೆ, ಇಲ್ಲಿ ನೋಡ್ರಪ್ಪ ಇವ್ರನ್ನ, ಇಲ್ಲೊಂದು ಎಳೆ ಮಗು ನೋಡಿ.
ಅವ್ವ, ಅಲ್ಲಿ ಬೋಟಿ ಬೇಕಂತ.
ನೀನೇ ದಬಾಕಮ್ಮ, ನೋಡ್ತೀನಿ ಇರಮ್ಮ ರಾಘವೇಂದ್ರ, ದಬಾಕ್ತೀನಿ, ಕೊಡು ಕೊಡು ದಬಾಕನ. ಹಾ ಬರ ಬರ ದಬಾಕ ಬಿಡಮ್ಮ, ಅವ್ನ್ಗೆ ಯಾಕಮ್ಮ ಅಂತೀಯ ಎದುರಿಸಿಯ.
ಅವ್ವ.
ಇದು ಸ್ಯಾರಿ ಬಂದು ನಮಗೆ ಗೊತ್ತಿರೋರೆಲ್ಲ ಬುಕ್ ಮಾಡ್ಕೊಂಡಿದ್ದಾರೆ. ಈ ಸ್ಯಾರಿಗಳೆಲ್ಲ ಕವರಲ್ಲಿದೆ. ಇಷ್ಟು ಸ್ಟಾಕ್ ಇದೆ, ಇಷ್ಟು ಸ್ಟಾಕು ನೋಡೋಣ. ಇದು ಸ್ಯಾರಿ ಅಂತೂ ತುಂಬ ಚೆನ್ನಾಗಿದೆ. ಇದು ಆಲ್ರೆಡಿ ಎರಡು ಸೋಲ್ಡ್ ಔಟ್ ಆಯಿತು. ಈಗ ಆಲ್ರೆಡಿ ಒಂದು ಸೋಲ್ಡ್ ಔಟ್ ಆಗೋಕ್ಕೆ ರೆಡಿಯಾಗಿದೆ ಆಲ್ರೆಡಿ. ಇವಾಗ ಅವ್ರಿಗೆ ಜಸ್ಟು ಒಂದು ವೀಡಿಯೋ ಒಂದು ಫೋಟೋ ಹೋಯ್ತು. ಚೆನ್ನಾಗಿದೆ ಸ್ಯಾರಿ, ನನಗೆ ಇಷ್ಟ ಆಗ್ತಿದೆ. ನೋಡಬೇಕು ನಾಳೆ ಬೆಳಗ್ಗೆ ಅಷ್ಟರಲ್ಲಿ ಯಾರು ನೋಡೋಣ. ನನಗೆ ಆಲ್ರೆಡಿ ತುಂಬ ಇಷ್ಟ ಆಯಿತು, ಆದರೆ ಸ್ವಲ್ಪ ಕಾಸ್ಟ್ಲಿ ಇದೆ ಇದು ರೇಟು. ಹಾಗಾಗಿ ಆದರೂ ಇರಲಿ ಅಂತ ಒಂದು ಸ್ವಲ್ಪ ಪೀಸ್ ಹಾಕ್ದೆ. ಮತ್ತು ಇವತ್ತು ಭವ್ಯ ಅವರು ವೇರ್ ಮಾಡಿದಂಥ ಸ್ಯಾರಿನ ತುಂಬ ಜನ ಕೇಳಿದ್ರು, ಆದರೆ ಆ ಸೇಮ್ ಕಲರ್ ಇಲ್ಲ. ಯಾಕೆಂದರೆ ಇದು ಕಲರ್ ಚಾರ್ಟು ನನಗೆ ಸಿಗೋದು, ಹಾಗಾಗಿ ಅದು ಒಂದೇ ಕಲರ್ ರೀಸ್ಟಾಕ್ ಮಾಡ್ಸೋಕ್ಕಾಗಲ್ಲ. ಇದರಲ್ಲಿ ಸುಮಾರು ಒಂದು ಮೂರ್ನಾಲ್ಕು ಕಲರ್ ಇದೆ. ಚೆನ್ನಾಗಿದೆ ಸ್ಯಾರಿ, ಇದು ತುಂಬ ಸೇಲ್ ಆಯಿತು. ಇದು ಆಲ್ಮೋಸ್ಟ್ ಒಂದು ಫಿಫ್ಟಿ ಹಾಕಿದ್ದೆ, ಫಿಫ್ಟಿನೂ ಖಾಲಿ ಆಯಿತು, ಸೋಲ್ಡ್ ಔಟ್ ಆಯಿತು ಅಂತೇಳಿ ಮತ್ತೆ ಬೇಕು ಅಂದ್ಬಿಟ್ಟು ಮತ್ತೆ ತರಿಸ್ದೆ. ಇವಾಗ ಇಷ್ಟೇ ಕಲರ್ಸ್ ಇರೋದು. ಇಷ್ಟು ಕಲರ್ಸಲ್ಲಿ ನಿಮ್ಗೆ ಯಾವುದಾದ್ರೂ ಸೆಲೆಕ್ಟ್ ಮಾಡ್ಕೊಳ್ಳಿ. ಈಗೆಲ್ಲ ಮಡಚಿ ಎಲ್ಲ ಫೋಲ್ಡ್ ಮಾಡಿ ಇಡಬೇಕು, ಎತ್ತಿಕ್ಬೇಕು. ಈ ಡ್ರೆಸ್ಸು ಅಷ್ಟೇ, ಇದು ಚೆನ್ನಾಗಿದೆ. ಇದು ಯಾವ ಸೈಜು? ಡಬಲ್ ಎಕ್ಸ್ ಎಲ್ ಇದೆ ಪಿಂಕಲ್ಲಿ. ಇದು ಬಂದು ನಾನ್ನೂರ ಐವತ್ತು ರೂಪಾಯಿ, ತ್ರೀ ಪೀಸ್ ಸೆಟ್ಟು. ಇದು ಬಂದು ಎಲ್ ಸೈಜ್ ಇದೆ. ಈ ಡ್ರೆಸ್ ಬಂದು ಸಾವಿರದ ನಾನ್ನೂರು ರೂಪಾಯಿ. ನೋಡ್ಕೊಳ್ಳಿ, ನಿಮ್ಗೆ ಯಾವುದಾದ್ರೂ ಸೆಲೆಕ್ಷನ್ ಆಗಿದ್ದರೆ ನನಗೆ ವಾಟ್ಸಪ್ ಮಾಡಿ. ಇದು ಅಷ್ಟೇ ಎಲ್ ಸೈಜ್ ಇದೆ, ಇದು ಸಾವಿರದ ನಾನ್ನೂರ ಐವತ್ತು ರೂಪಾಯಿ. ಇದೇನು ಸೈಜ್ ಇದೆ ಚಿನ್ನಿ? ಇದು ಇದು ಎಕ್ಸೆಲ್ ಇದೆ. ಇದು ಚೆನ್ನಾಗಿದೆ ಡ್ರೆಸ್ಸು. ಇದು ಸಾವಿರದ ಮುನ್ನೂರು ರೂಪಾಯಿ.
ಇದು ಆಲ್ಮೋಸ್ಟ್ ನೋಡಿದ್ದೀರ ಅನಿಸುತ್ತೆ ಈ ಡ್ರೆಸ್ಸು. ಇದು ಬಂದು ಎಲ್ ಸೈಜು, ಇದು ತ್ರೀ ಪೀಸ್ ಸೆಟ್ಟು. ಎಲ್ಲಿ ಡ್ರೆಸ್ಗಳು ಹಾಕೋಕ್ಕೂ ಕೂಡ ನನಗೆ ಟೈಮ್ ಆಗ್ತಾಯಿಲ್ಲ, ಪಾಪ ತುಂಬ ಜನ ಕೇಳ್ತಾಯಿದ್ರಿ. ಇದು ಯಾವ ಸೈಜು ನೋಡೋಣ, ಸರಿ ನೋಡೋಣ. ಎರಡಿದೆ, ಎರಡರಲ್ಲಿ ಯಾವ ಸೈಜು ಅಂತ. ಈ ಸೀರೆ ತೊಗೊಂಡವ್ರಿಗೆಲ್ಲರಿಗೂ ಜುಮ್ಕಿ ಗಿಫ್ಟ್ ಇತ್ತು. ಜುಮ್ಕಿ ಆಲ್ರೆಡಿ ನಾನು ಆಲ್ರೆ ವೀಡಿಯೋಸ್ ಹಾಕಿದ್ದೆ. ಇದರಲ್ಲಿ ಆಲ್ರೆಡಿ ಒಂದು ಐದು ಸೀರೆ ಹೋಯಿತು. ಒಂದು, ಎರಡು, ಮೂರು, ನಾಲ್ಕು ಅಷ್ಟೇ ಇರೋದು. ಜುಮ್ಕಿನೂ ತೋರಿಸ್ಬಿಡ್ತೀನಿ. ಎತ್ತಿಕಮ್ಮ ಕಡೆ
ಹೇಯ್,
ಹೋಯ್
ಎಲ್ಲ ನೀನು ತೆಗ್ದು ತೆಗ್ದು ಹಾಕು, ನಾನು ಈ ಕಡೆ.
ಜುಮ್ಕಿ ಅದೆಲ್ಲ ಫೋಲ್ಡ್ ಮಾಡಿ ಎತ್ತಿಕಮ್ಮ. ಇಲ್ಲಿ ನೋಡಿ ಜುಮ್ಕಿ ಚೆನ್ನಾಗಿದೆ. ಆ ಓಲೆ ಜೊತೆಗೆ ಮಾತ್ರ, ಸಾರಿ ಓಲೆ ಜೊತೆಗಲ್ಲ, ಸೀರೆ ಜೊತೆಗೆ. ಈ ಸೀರೆ ಯಾರು ಈ ಸೀರೆನ ಪರ್ಚೇಸ್ ಮಾಡ್ತಾರೆ ಅವ್ರಿಗೆ ಈ ಓಲೆನ ಗಿಫ್ಟ್ ಕೊಡ್ತೀನಿ. ತುಂಬಾ ಚೆನ್ನಾಗಿದೆ ಓಲೆ, ನನಗಂತೂ ತುಂಬ ಇಷ್ಟ ಆಯಿತು ಓಲೆ ಜುಮ್ಕಿ. ಓಕೆ, ಇದರಲ್ಲಿ ಸುಮಾರು ಕಲರ್ಸ್ ಇದೆ. ಆಲ್ಮೋಸ್ಟ್ ಫೋಟೋಸ್ ಎಲ್ಲ ಕಳಿಸಿದ್ದೀನಿ. ಈಗ ಈ ಸೀರೆ ಎಲ್ಲ ನಾನು ಈ ಸೀರೆ ಎಲ್ಲನೂ ನಾನಿವಾಗ ಒಂದು ಸಲ ಓಪನ್ ಮಾಡಿ ಚೆಕ್ ಮಾಡಿ ನಾನು ಸ್ಯಾರಿನ ಪ್ಯಾಕ್ ಮಾಡ್ತೀನಿ. ಈಗ ಆರ್ಡರ್ ಇದೆ, ಈಗ ಸ್ಯಾರಿ ಕವರ್ ಮಾಡಬೇಕು. ಈಗ ನಮ್ಮಮ್ಮ ರೆಡಿಯಾಗಿದ್ದಾರೆ. ಮಂಜಮ್ಮನವರು ಯುದ್ಧಕ್ಕೆ ರೆಡಿ ಆದಂಗೆ ಸ್ಯಾರಿಗಳನ್ನ ಚೆಕ್ ಮಾಡೋಕ್ಕೆ ರೆಡಿಯಾಗಿದ್ದಾರೆ. ಪಾಪ ಅವ್ರಿಗೂ ರೆಸ್ಟ್ ಇಲ್ಲ, ಅವರು ಅಡುಗೆ ಮಾಡ್ತಾರೆ, ಅಡುಗೆ ಮನೆ ಕ್ಲೀನ್ ಮಾಡ್ತಾರೆ, ನನಗೆ ಟೀ ಮಾಡಿಕೊಡ್ತಾರೆ. ಟೀ ಕುಡಿತಿರ್ಲಿಲ್ಲ, ಆದರೆ ಮಂಡೆ ಬಿಸಿಯಾಗಿ ಈಗ ಮತ್ತೆ ಟೀ ಸ್ವಲ್ಪ ಲೈಟಾಗಿ, ಮೊದಲು ಥರ ಇಲ್ಲ, ಒನ್ ಟೈಮ್ ಕುಡಿತೀನಿ ಅಷ್ಟೇ. ನೋಡಿ ಇವರೇ ಸುಖ ಪುರುಷರು, ಇವ್ರಿಗೇನಿಲ್ಲ, ಟೈಮಿಗೆ ಸರಿಯಾಗಿ ಊಟ, ನಿದ್ದೆ ನಿದ್ದೆ ಇಲ್ಲ ಪಾಪ, ನಾವು ಮಲಗೋ ತನಕನೂ ಮಲಗಲ್ಲ. ನೋಡಿ ಸೋಫಾ ಮೇಲೆ ಎಷ್ಟು ಚಂದವಾಗಿ ಸುಂದರವಾಗಿ ಕೂತವನೆ. ಏ ನೋಡ ನೋಡ ಅಪ್ಪು, ದಿಂಬೆಲ್ಲೇ ದಿಂಬು ನಿಂದು ದಿಂಬೆಲ್ಲಮ್ಮ? ಅಯ್ಯೋ ದಿಂಬು, ವಾ ಇದು ನಿಂದ ದಿಂಬು. ಮಮ್ಮಿ ಬ್ಯಾಗ್ ಎಲ್ಲಿ? ಮಮ್ಮಿದು ವ್ಯಾನಿಟಿ ಬ್ಯಾಗ್ ಎಲ್ಲಮ್ಮ?
ಮಮ್ಮಿ, ಇದರಲ್ಲಿ ಮೆರೂನ್ ಕಲರ್ ಬರುತ್ತೆ, ಅದು ತುಂಬ ಜನ ಕೇಳ್ತಾರೆ ಅದನ್ನು.
ಹಾಂ, ಮೆರೂನು ಹೌದಾ?
ಹ್ಞೂ, ತಗೋ ಹಾಕೋದು ಅಂತ.
ಸರಿ ನೋಡೋಣ. ಇವಾಗ ಸದ್ಯಕ್ಕೆ ಟೂ ಕಲರ್ಸ್ ಇದೆ, ಆ ಟೂ ಕಲರಲ್ಲಿ ಏನಾಗುತ್ತೆ ಅಂತ.
ನೀನು ನನ್ನ ತೋರಿಸ್ಬೇಡ, ನಾನು ಹಾಕೊಂಡು.
ಇಲ್ಲ, ನೀನು ತೋರಿಸೇ ಇಲ್ಲ. ಇನ್ನೂ ಯಾಕೆ ನಿದ್ದೆ ಮಾಡಿಲ್ಲ ಅಂದರೆ, ಸೀರೆಗಳನ್ನೆಲ್ಲ ಫಸ್ಟು ಸೀರೆ ಬಂದಮೇಲೆ ಎಲ್ಲ ಚೆಕ್ ಮಾಡ್ತೀವಿ. ಸೀರೆ ಎಲ್ಲ ಫುಲ್ ಓಪನ್ ಮಾಡಿ ಏನಾದರೂ ಡ್ಯಾಮೇಜ್ ಇದೆಯಾ ಏನು ಅಂತ ನೋಡಬೇಕು. ಯಾಕೆಂದರೆ ಕೊರಿಯರ್ ಮಾಡಿರ್ತೀವಿ, ಅಲ್ಲೋದಾಗ ಏನಾರು ಡ್ಯಾಮೇಜು ಏನಾರು ಆಗಿದರೆ ಮತ್ತೆ ನನಗೆ ಲಾಸ್ ಆಗುತ್ತೆ. ಕಂಪ್ಲೀಟು ಯಾವುದೇ ಸೀರೆ ಆಗ್ಬೋದು, ಮನೇಲಿ ಒಂದ್ಸಲ ಚೆಕ್ ಮಾಡಿ ನೀಟಾಗಿ ಕೊರಿಯರ್ ಮಾಡ್ತೀವಿ. ಇದೆಲ್ಲ ಸೀರೆಗಳು ಬುಕ್ಕಾಗಿದೆ, ಹಾಗಾಗಿ ನೈಟು ಇನ್ನೂ ನಿದ್ದೆ ಮಾಡಿಲ್ಲ. ನಮ್ಮಮ್ಮ, ನಾನು, ನನ್ನ ಮಗಳು, ನಮ್ಮ ರಾಘವೇಂದ್ರ ಎಲ್ಲರೂ ಕೂಡ ಕೆಲಸ ಮಾಡ್ತಾಯಿದ್ದೀವಿ. ನಮ್ಮಮ್ಮಂಗೆ ನಿದ್ದೆ ಬರ್ತಾ ಇರಬೇಕು ಅನ್ಸುತ್ತೆ. ನಿದ್ದೆ ಬರ್ತಿದ್ಯಾ?
ಬೆಳ್ಳಗಾಗ್ಬಿಟ್ಟಿದ್ದೀನಿ ಮಂಜಮ್ಮ
ಹ್ಞೂ
ಅಲ್ವಾ?
ತಗೋ.
ಎಲ್ಲ ಬುಕ್ ಆಗಿದೆ ಈಗೆಲ್ಲ ಫುಲ್ ಕಂಪ್ಲೀಟು. ಎಲ್ಲ ಎಲ್ಲರೂ ಇಷ್ಟಪಟ್ಟು ಇವಾಗ ಮತ್ತೆ ಇದು ಮಾಡಿದ್ರಲ್ಲ ಅಂತ ರೀಸ್ಟಾಕ್ ಮಾಡಿದೆ. ಹಾಂ, ಇದು ಐವತ್ತು ಸೀರೆ ಬುಕ್ ಆಯಿತು. ಹಾಗಾಗಿ ಐವತ್ತು ಸೀರೆನೂ ಕೂಡ ಇವಾಗ ಚೆಕ್ ಮಾಡಿ ಈಗ ಪ್ಯಾಕ್ ಮಾಡ್ತಾಯಿದ್ದೀನಿ. ಒಂದು ಕಡೆ ಇದಾಗ್ತಾಯಿದೆ, ಏನು ಬರೀತಾ ಇದ್ದಾರೆ ನಮ್ಮ ಮಗಳು, ನಮ್ಮ ಮಂಜಮ್ಮನವರು ವೀಡಿಯೋ ಹಿಡಿತಾ ಇದ್ದಾರೆ. ಅಮ್ಮ ಇದಿಷ್ಟು ಬುಕ್ಕಿಂಗ್ ಆಗಿರೋದು ಮುಟ್ಟಬೇಡಿ ಆಯಿತಾ. ಇನ್ನೊಂದು ವಿಷಯ ಬೇಜಾರು ಏನಪ್ಪ ಅಂದರೆ ಹೇಳ್ತೀನಿ, ಪರವಾಗಿಲ್ಲ, ಚೆನ್ನಾಗಿ ನಡೀತಿದೆ. ದೇವರ ಆಶೀರ್ವಾದ, ನಿಮ್ಮೆಲ್ಲರ ಆಶೀರ್ವಾದ ಆಗ್ತಿದೆ. ಓಕೆ, ಇನ್ನೊಂದು ವಿಷಯ ಗೊತ್ತಾ ಸ್ನೇಹ,
ಹ್ಞೂ
ಮುಂದಿನ ವಾರ ಇದಿರೋದು ಏನು ಫಂಕ್ಷನ್ನು, ನನಗೆ ಗೊತ್ತಿಲ್ಲ.
ಹ್ಞೂ
ನಾನು ಮಿಸ್ ಆಗಿಬಿಟ್ಟು ನಾಳೆ ಫಂಕ್ಷನ್ಗೆ ಹೋಗ್ಬೇಕಲ್ಲ ಅಂತ ಯೋಚನೆ ಮಾಡ್ತವನೆ. ಆಮೇಲೆ ಫೋನ್ ಬಂತು ನನಗೆ.
ಹ್ಞೂ
ನಾನು ಆಮೇಲೆ ಕೇಳ್ತಾ ನಾಳೆ ಎಷ್ಟೊತ್ತಿಗೆ ಬರಬೇಕು, ಅಡ್ರೆಸ್ ಎಲ್ಲಿ ಗೊತ್ತಿಲ್ವಲ್ಲ ಅಂತ. ನಾನಂದರೆ ಅಯ್ಯೋ ನಾಳೆ ಅಲ್ಲ ಮುಂದಿನ ಬುಧವಾರ ಅಂದರು. ಅಯ್ಯೋ ಅನ್ಕೊಂಡು ಸದ್ಯ ಹೆಂಗೋ ಮುಂಚಿತವಾಗಿ ಗೊತ್ತಾಗಿದ್ದು ಸರೋಯ್ತು, ಇಲ್ಲಾಂದರೆ ಹೋಗ್ಬಿಟ್ಟು
ಬುಧವಾರ ಅಲ್ಲ, ಮಂಗಳವಾರ ಕಣೋ. ಮಂಗಳವಾರ. ಈಗ ಮಿಸ್ ಮಾಡು, ನೆರವಿ ಆದಮೇಲೆ ಹೋಗ್ತೀಯಾ?
ಹೋಗ್ಬಿಟ್ಟು ನೆರವಿ ಅಂತ ಬೇರೆ ಹೇಳು ನೀನು ಫೋನಲ್ಲಿ.
ಕಟ್ ಮಾಡು.
ಹ್ಞೂ
ನಿಮ್ಮಮ್ಮ ದಡ್ಡಿ ಥರ ನಿಮ್ಮಮ್ಮ ದಡ್ಡಿ ದಡ್ಡಿ ಅಂದರೆ ದನ ದನ ನೀನು ಅಲ್ಲ.
ಹಾಂ ಓಕೆ ಆಯಿತು. ಇನ್ನೇನಿದೆಯಮ್ಮ? ನಮ್ಮ ಮಂಜಮ್ಮನವರು ಹೊರಟ್ರು, ಮುಗೀತು ಅವ್ರ ಕೆಲಸ. ರಾಘವೇಂದ್ರ, ರಾಘು ರೂಮಲ್ಲೇ ಹೋಗು ನೀನು, ಬರಬೇಡ ನೀನು. ಓ ಅಮ್ಮ ತಿಂಡಿಗೆ ಬರ್ತಾವನೆ.
ಅವ್ನು ಸುಮ್ ಸುಮ್ಮನೆ ಬರೋ ಮಗ ಅಲ್ಲ. ಬಾವಾ ತಿಂಡಿ ಕೊಡಲ್ಲ ಬಾವಾ, ಬಾವಾ ತಿಂಡಿ ಕೊಡಲ್ಲ ಬಾವಾ. ಅಮ್ಮ ನಿನ್ ಕಾಲ ಹತ್ರನೇ ಅವನೇ, ಹುಷಾರು. ಆಲೇ ಎರಡು ಗಂಟೆ ಆಯಿತು, ಇಷ್ಟ ತನಕ ಆಯಿತು ಕೆಲಸ, ಇನ್ನೂ ಇದೆ. ನಿದ್ದೆ ಬರ್ತಿದೆ, ಮಲ್ಕೊಬಿಡ್ತೀನಿ, ಆಗ್ತಿಲ್ಲ. ಈ ಸ್ಯಾರಿನೂ ಪರ್ಚೇಸ್ ಮಾಡಿದ್ರು. ಇದು ಒಂದು ಟ್ವೆಂಟಿ ಪೀಸ್ ತರಿಸಿದ್ದೆ. ಟ್ವೆಂಟಿ ಪೀಸು ಕೂಡ ಖಾಲಿ ಆಯಿತು. ಅದಾದಮೇಲೆ ಮತ್ತೆ ನಾನು ಒಂದು ಹತ್ತು ಪೀಸ್ ಏನೋ ಹಾಕಿಸ್ದೆ. ಹತ್ತು ಪೀಸಲ್ಲಿನ ಒಂದು ಟೂ ಪೀಸ್ ಅಷ್ಟೇ ಉಳ್ಕೊಂಡಿರೋದು, ಎರಡೇ ಪೀಸು. ಮೊನ್ನೆ ನನ್ನ ಮಗಳು ಉಟ್ಕೊಂಡು ವೀಡಿಯೋ ಮಾಡಿದ್ಲಲ್ಲ, ಆ ಸೀರೆ ತುಂಬ ಚೆನ್ನಾಗಿದೆ. ಅಫಿಷಿಯಲ್ ಲುಕ್ಕು, ತುಂಬ ಡೀಸೆಂಟಾಗಿದೆ. ಇವಾಗ ಒಬ್ಬರು ಬುಕ್ ಮಾಡ್ಕೊಂಡವ್ರೆ, ಅದಕ್ಕೆ ಒಂದು ಸಲ ಸ್ಯಾರಿ ಎಲ್ಲ ಚೆಕ್ ಮಾಡಬೇಕಲ್ಲ, ಆಲ್ಮೋಸ್ಟ್ ಸ್ಯಾರಿ ಎಲ್ಲ ಚೆಕ್ ಮಾಡೇ ಕೊಡೋದು. ಹಾಗಾಗಿ ಈ ಸೀರೆನೂ ಚೆಕ್ ಮಾಡಿಬಿಡೋಣ. ಅವರು ತುಂಬ ಈ ಸ್ಯಾರಿ ತೊಗೊಂಡಿರೋರಂತೂ ರೆಗ್ಯುಲರಾಗಿ ನಮ್ಮ ಹತ್ರ ಸ್ಯಾರಿನ ಪರ್ಚೇಸ್ ಮಾಡ್ತಾರೆ. ಸೀರೆ ಒಬ್ಬರು ಬುಕ್ ಮಾಡಿಕೊಂಡ್ರು. ಈ ಸೀರೆನ ನಾನು ವೀಡಿಯೋ ಮಾಡಿದ್ನಲ್ಲ, ಅದು ನೋಡಿ ಸುಮಾರು ಸಲ ವೀಡಿಯೋಗಳನ್ನ ನೋಡಿ ಈ ಸ್ಯಾರಿ ಇಷ್ಟ ಆಯಿತು ಅಂತೇಳಿ ಬುಕ್ ಮಾಡಿಕೊಂಡ್ರು ಹೊಸಕೋಟೆಯವರು. ಅವ್ರಿಗೆ ಈಗ ಈ ಸೀರೆನ ಕಳಿಸ್ಕೊಡ್ಬೇಕು. ಅದಕ್ಕೆ ಮುಂಚೆ ಒಂದು ಸಲ ಚೆಕ್ ಮಾಡಬೇಕಲ್ಲ, ಹಾಗಾಗಿ ಇದು ಬರೀ ಒಂದು ಐದು ಪೀಸ್ ಇದೆ ಅಷ್ಟೇ. ಇದು ಎಲ್ಲ ಖಾಲಿ. ಮತ್ತು ಈ ಸ್ಯಾರಿ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಡೌಟ್ ಇದೆ. ಇದು ಆಲ್ಮೋಸ್ಟ್ ತಂದಿದ್ದ ಸೀರೆ ಎಲ್ಲ ಸೋಲ್ಡ್ ಔಟ್ ಆಯಿತು. ಇನ್ನು ಐದು ಪೀಸ್ ಇದೆ. ಒಂದು ಬ್ಲೂ, ಇನ್ನೊಂದು ಪಿಂಕು, ಇನ್ನೊಂದು ಬ್ಲ್ಯಾಕ್ ಏನೋ ಇದೆ ಇದರಲ್ಲಿ ಅಷ್ಟೇ.
ಆಯಿತು,
ಕಂಪ್ಲೀಟಾ?
ಆಯಿತು. ಅದೇ ಇದು ಇದೊಂದು ಬಾಕಿ ಇದೆ. ಇದು ಹಾಂ, ಇದಿಲ್ಲಿ ಬರೆದಿಟ್ಟಿದ್ದೀನಿ.
ಇದು ಇದು
ಆಮೇಲೆ ಇನ್ನೊಂದು ಬ್ಲ್ಯಾಕು ಅವ್ರ ಅಡ್ರೆಸ್ ಕಳಿಸ್ಬೇಕು.
ಕವರ. ಹ್ಞೂ
ಅದಾದಮೇಲೆ ಇದು ಅಕ್ಷತೆ ಹಾಕ್ಬೇಕಾ?
ಹ್ಞೂ ಹ್ಞೂ
ಇಲ್ಲಿ ಮೂರಿದೆ. ಅಮ್ಮ, ಕಾಲು
ನನ್ನ ಬ್ಯಾಗಲ್ಲಿ.
ಮಲ್ಕೊಳ್ಳಲ್ವಾ?
ಹ್ಞೂ ಭವ್ಯವರು ಇದರಲ್ಲಿ ಆರೆಂಜ್ ಕಲರು ತೊಗೊಂಡಿದ್ರು. ಇವತ್ತು ಬರೀ ಅದೇ ಬೇಕು ಸ್ಯಾರಿ ಅಂತ ಅಂದರು. ತುಂಬ ಜನ ಬೇರೆ ಬೇರೆ ಕಲರ್ಸ್ ಇತ್ತು, ಆದರೆ ಅದೇ ಬೇಕು ಅದೇ ಬೇಕು ಅಂತ ಅಂದರು. ಇದು ಎಲ್ಲ ಒಳ್ಳೊಳ್ಳೆ ಕಲರೇ ಇದೆ. ಇವೆಲ್ಲ ಏನಂದರೆ ಬ್ಲೌಸ್ ಹೊಲಿಸಿ ನಾವು ಹಾಕ್ಕೊಂಡಾಗ ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಚೆನ್ನಾಗಿದೆ ಸ್ಯಾರಿ. ಇದು ಸೇಮ್ ಕಲರೇ ನೋಡಿ.
ಎಷ್ಟು ಕಲರ್ ಇದೆ ಅಂತ ತೋರಿಸ್ತೀನಿ. ಇದು ಒಂದು ಕಲರ್ ಇದೆ. ವಾಟ್ಸಪ್ ಮಾಡಿ. ಇದು ಒಂದು ಕಲರು, ಇದು ಒಂದು ಕಲರ್.
ಕಲರ್ ಹೆಸ್ರು ಹೇಳೋಕೆ ಬರಲ್ಲ. ಇದೊಂದು ಕಲರು, ಇದೊಂದು ಕಲರು, ಇದೊಂದು ಕಲರು.
ಇನ್ನೇನು ಹೇಳಲಿ, ಅವರೇ ಆ ಕಲರೆಲ್ಲ ಅವರೇ ಬರ್ಕೋಬೇಕು. ಇಷ್ಟು ಕಲರ್ಸ್ ಇದೆ, ಯಾವುದಾದ್ರೂ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದು ಮತ್ತೆ ಮತ್ತೆ ಇದು ಇಷ್ಟಕ್ಕಾಗಲ್ಲ, ಇದು ಲಾಸ್ಟು. ಬಂದಿದ್ದೆಲ್ಲ ಆಲ್ರೆಡಿ ಸೋಲ್ಡ್ ಔಟ್ ಆಯಿತು. ಜುಕ್ಳು ಓನು ಓನು ಇನ್ನೂ ಮಲಿಕಲಿಲ್ಲ ನೋಡಿ, ನಮ್ಮ ಪಾಪಚ್ಚಿ ಮಲಿಕಲೇ ಇಲ್ಲ ಇನ್ನೂ. ಅಯ್ಯೋ, ಇದು ಇನ್ನೂ ಮಲಿಕಲಿಲ್ಲ ಗುಂಡ. ಈ ಗುಂಡ ನಾವು ಯಾರು ಮಲಗು ಗಂಟು ಮಲಗಲ್ಲ, ನಮ್ಮ ಬುಟ್ಟಿರೋದೇ ಇಲ್ಲ, ಯಾರ ಮನೆಗೂ ಹೋಗೋದಿಲ್ಲ. ಮನೆಗೆ ಬಂದರೆ ನಂಟ್ರನ್ನ ಮಾತಾಡ್ಸ್ತಾನೆ ಎಲ್ಲರನ್ನೂ, ಬೊಗಳೋದಿಲ್ಲ. ಇವನನ್ನ ನೋಡ್ಕಲಿ ಅಂತಂದರೆ ನಾವೇ ನೋಡ್ಕೋಬೇಕು. ಇವನು ಇವನು ಮುಟ್ಟು ಮುಟ್ಕೊಡು, ಮುಟ್ಟು ಮುಟ್ಕೊಡೋದ್ರ ಎಕ್ಸ್ಪೋರ್ಟ್ ಇದು. ಹ್ಞೂ ಮನಿಕೋ ನೋಡುವ, ನೆಲದ ಮೇಲೆ ಎಲ್ಲ ಮಲಿಕೊಳ್ಳಲ್ಲ, ನಮ್ಮ ಪಕ್ಕದಲ್ಲೇ ಮಲ್ಕೋಬೇಕು. ಹ್ಞೂ ಟೋಮಾತು ಮನಿಕೊಮ್ಮ. ಕ್ಯಾಮ್ರಾನೇ ನೋಡಲ್ಲ, ವೀಡಿಯೋ ಅಂದರೆ ಆಗಲ್ಲ. ಕ್ಯಾಮ್ರಾ ನೋಡು, ನೋಡು ಕ್ಯಾಮ್ರಾ ನೋಡು, ಕ್ಯಾಮ್ರಾ ನೋಡು, ಸ್ಟ್ರೈಟಾಗಿ ನೋಡು, ನೋಡು ಸ್ಟ್ರೈಟಾಗಿ ನೋಡು. ಇಟ್ಕೊಂಡು ಹೋಗೋ. ಇಷ್ಟೆಲ್ಲ ಬರ್ದಿದ್ದಾಯಿತು. ಇವಾಗ ಇದು ಬರಿಬೇಕು. ಇಲ್ಲೊಂದಿಷ್ಟು, ಇಲ್ಲೊಂದಿಷ್ಟು, ಇಲ್ಲೊಂದಿಷ್ಟು. ಮನೆ ತುಂಬ ಬರೀ ಸೀರೆ. ಮನೆ ಬೇಜಾರಾಗ್ಬಿಟ್ಟಿದೆ ಕೆಲವೊಂದು ವಿಷಯದಲ್ಲಿ, ಅಂದ್ಕೊಂಡಿರಲಿಲ್ಲ.
ನಾವು ಯಾಕೆ ಸ್ಯಾರಿನ ಚೆಕ್ ಮಾಡ್ತಿದ್ದೀನಿ ಇತ್ತೀಚೆಗೆ ಅಂತ ಅಂದರೆ, ಕೆಲವೊಂದಷ್ಟು ಜನ ಸ್ಯಾರಿ ಡ್ಯಾಮೇಜ್ ಆಗಿದೆ, ಪ್ರಾಬ್ಲಮ್ ಆಗಿದೆ ಅಂತ ಹೇಳಿ ಅವರು ವಾಟ್ಸಪ್ಪಲ್ಲಿ ಫೋಟೋ ಕಳಿಸಿದ್ರು. ನಾನು ನಂಬಿಕೆ ಇಟ್ಟು ನಾನು ಅವ್ರಿಗೆ ಸ್ಯಾರಿನ ಕಳಿಸ್ದೆ. ಅಟ್ಲೀಸ್ಟು ಆ ಪ್ರಾಬ್ಲಮ್ ಆಗಿರೋ ಸ್ಯಾರಿ ನನಗೆ ವಾಪಸ್ ರಿಟರ್ನ್ ಕೊಟ್ಟರೆ ನಾನು ಅದನ್ನು ರಿಟರ್ನ್ ಹಾಕ್ಬೋದು. ನಾನು ಎಲ್ಲಿ ತಂದಿರ್ತೀನಿ ಅಲ್ಲಿಗೆ ನಾನು ಅವ್ರಿಗೆ ರಿಟರ್ನ್ ಕೊಟ್ಟರೆ ನನ್ನ ದುಡ್ಡು ನನಗೆ ವಾಪಸ್ ಬರುತ್ತೆ. ಇಲ್ಲೇನಾಗಿದೆ, ಕೆಲವೊಬ್ಬರು ಕಳಿಸ್ಕೊಳ್ಳೋವರೆಗೂ ಕಳಿಸ್ಕೋತಾರೆ, ಆಮೇಲೆ ಸೀರೆನೇ ರಿಟರ್ನ್ ಹಾಕಲ್ಲ. ಕೆಲವೊಬ್ಬರು ಸೀರೆಗಳ್ನ ತೊಗೊಂಡಿರ್ತಾರೆ, ತೊಗೊಂಡಿದ್ರು ತೊಗೊಂಡಿಲ್ಲ ಅಂತ ಸುಳ್ಳು ಹೇಳ್ತಾರೆ. ಹೀಗೆ ಸುಮಾರು ಮಿಸ್ ಆಗಿದೆ, ಒಂದಷ್ಟು ಪ್ರೂಫ್ಸ್ ಇರಲಿಲ್ಲ ನಮ್ಮ ಹತ್ರ. ಹಾಗಾಗಿ ಪೋಸ್ಟ್ ಆಫೀಸಿಂದ ಮಾಡಿದಂಥ ಸುಮ್ ಸುಮಾರು ಸ್ಯಾರಿಗಳು ಅಷ್ಟೇ ಹೋಗಿದೆ, ಅವ್ರ ಮನೆ ತಲುಪಿದೆ. ಬಟ್ ಆದ್ರೂ ಕೆಲವರು ಇಲ್ಲ ಬಂದಿಲ್ಲ ಅಂತೆಲ್ಲ ಹೇಳಿದ್ರು. ಮತ್ತು ನಾನು ಅವ್ರಿಗೆಲ್ಲ ರಿಪೀಟ್ ರಿಪೀಟು ಸ್ಯಾರಿಗಳ್ನ ಹಾಕಿದ್ದೀನಿ. ನಾನೇನು ಯೋಚನೆ ಮಾಡ್ತೀನಿ ಅಂದರೆ, ನಾನು ಓಕೆ ಏನೋ ನಡೀತಿದೆ, ಒಂದು ಯಾವುದೋ ಒಂದು ಸೀರೆಯಲ್ಲಿ ಏನೋ ಲಾಸ್ ಆಯಿತಾ, ಮೋ ಯಾರಾದರೂ ಮೋಸ ಮಾಡಿದ್ರಾ, ಏನೋ ಸ್ವಲ್ಪ ನಡೆಯುತ್ತೆ. ಪಾಪ ಸಣ್ಣದಾಗಿ ಸ್ಟಾರ್ಟ್ ಮಾಡ್ಕೊಂಡಿರ್ತಾರೆ ನೋಡಿ ಬಿಸ್ನೆಸ್ಸು, ಸ್ವಲ್ಪ ದುಡ್ಡು ಇಟ್ಕೊಂಡು ಪಾಪ ಏನೋ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಸ್ಯಾರಿ ಬಿಸ್ನೆಸ್ ಮಾಡಿರ್ತಾರೆ. ಅವ್ರಿಗೇನಾದರೂ ಒಂದೆರಡು ಸೀರೆಯಲ್ಲಿ ಈ ಥರ ಪ್ರಾಬ್ಲಮ್ ಆದರೆ ಅವರು ಮತ್ತೆ ನೆಕ್ಸ್ಟು ಬಿಸ್ನೆಸ್ ಮಾಡಬೇಕಾ ಮಾಡಬಾರ್ದು ಅನ್ನೋ ಇದಕ್ಕೆ ಅವ್ರಿಗೆ ಹೋಗ್ಬಿಡುತ್ತೆ. ನನಗೂ ಒಂದೊಂದು ಸಲ ಅನ್ನಿಸ್ತು, ಏನಪ್ಪ ಹಿಂಗಾಗ್ಬಿಡ್ತು, ನಾವು ನಂಬಿಕೆ ಇಟ್ಟು ಅವ್ರಿಗೆ ಸ್ಯಾರಿಗಳ್ನ ಕಳಿಸ್ತೀವಿ, ಕೆಲವೊಬ್ಬರು ತೊಗೊಂಡಿದ್ರು ತೊಗೊಂಡಿಲ್ಲ ಅಂತ ಹಿಂಗೆ ಸುಳ್ಳು ಹೇಳ್ಬಿಟ್ರಲ್ಲ ಅಂತ. ಮೊನ್ನೆ ಎಲ್ಲ ಹಂಗೆ ಆಯಿತು, ಬೇಜಾರಾಯಿತು. ಅದಕ್ಕೆ ಇನ್ಮೇಲೆ ಸೀರಿಯಸ್ ಆಗಿ ಕೊರಿಯರ್ ಮಾಡೋದೆಲ್ಲ ಪ್ರತಿಯೊಂದನ್ನು ಕೂಡ ಎಂಟ್ರಿ ಮಾಡಿಕೊಂಡು ಫೋಟೋ ಕಳಿಸಿ, ಆಮೇಲೆ ಕೊರಿಯರ್ ಆಫೀಸಲ್ಲೂ ಅಷ್ಟೇ ಯಾವ್ಯಾವ್ದು ಹೋಗಿದೆ ಯಾವ್ದ್ಯಾವ್ದು ಹೋಗಿಲ್ಲ ಅಂತೆಲ್ಲ ಕೂಡ ಇವಾಗ ನೀಟಾಗಿ ಚೆಕ್ ಮಾಡ್ತಾಯಿದ್ದೀನಿ. ತುಂಬ ಕಷ್ಟ ಇದೆ. ಇನ್ನೊಂದು, ಓ ಸೀರೆ ಬಿಸ್ನೆಸ್ ಮಾಡ್ತಾಯಿದ್ದಾಳಾ ಸೌಮ್ಯಶ್ರೀ, ಅಯ್ಯೋ ಅನ್ನೋ ಎಷ್ಟು ಕಷ್ಟ ಇದೆ ಅನ್ನೋದು ತುಂಬ ಇದೆ. ಯಾವುದೂ ಈಸಿ ಇಲ್ಲ ಅಂದ್ಕೊಳ್ಳೋ ಹಾಗೆ, ಯಾವ ಕೆಲಸನೂ ಈಸಿ ಇಲ್ಲ, ಕಷ್ಟಪಡಲೇಬೇಕು. ಕಷ್ಟಪಟ್ಟರೆ ಖಂಡಿತ ಒಂದು ಫಲ ಸಿಗುತ್ತೆ, ಇಲ್ಲ ಅಂತ ಹೇಳಲ್ಲ. ಇವತ್ತಿಗೂ ನಾನು ಕಷ್ಟಪಡ್ತಾಯಿದ್ದೀನಿ. ಮನೆ ಎಲ್ಲ ಅನ್ಕೋಬೋದು, ಏನು ಯಾರಿಗೂ ಇಲ್ಲದೆ ಇರೋ ಮನೆ ಕೆಲಸನ ಅಂತ. ನಮ್ಮ ಕೆಲಸ ನಮ್ಗೆ ಹೆಚ್ಚಲ್ವಾ? ನಮ್ಮ ಕೆಲಸ ನಮ್ಮ ಕೆಲಸ ನಮ್ಮ ಕೆಲಸ ನಮ್ಗೆ ಹೆಚ್ಚಾಗಿರುತ್ತೆ. ಹಾಗೆ ಮನೆ ಕೆಲಸ ಮಾಡಿಕೊಂಡು ಈ ಕಡೆ ಸ್ಯಾರಿಗಳು ತೊಗೊಂಡು ಬಂದು ಮತ್ತು ಇನ್ನೊಂದು ಹಾಗೆ ಪ್ಯಾಕ್ ಮಾಡಿ ಕಳಿಸೋದಾದರೆ ಒಂಥರ. ಇವಾಗ ನಾವು ಸ್ಯಾರಿಗಳ್ನ ಚೆಕ್ ಮಾಡ್ತೀವಿ, ಪ್ರತಿಯೊಂದು ಏನಾದರೂ ಡ್ಯಾಮೇಜ್ ಆಗಿತ್ತು, ಏನಾರು ಪ್ರಾಬ್ಲಮ್ ಆಗಿತ್ತು ಅಂದರೆ ನಾವೇ ಇಲ್ಲಿ ಕ್ಲಿಯರ್ ಮಾಡ್ಕೋಬೇಕು. ಯಾಕೆಂದರೆ ಕೊರಿಯರ್ ಮಾಡ್ತೀವಿ, ಮತ್ತು ಆ ಕಡೆಯಿಂದ ರಿಟರ್ನು ಏನೋ ಪ್ರಾಬ್ಲಮ್ ಇದ್ದರೆ ಅವ್ರು ಕೊರಿಯರ್ ಮಾಡ್ತಾರೆ. ಆ ಎರಡೆರಡಾಗಿ ಡಬಲ್ ಡಬಲಾಗಿ ಚಾರ್ಜಸ್ಸು ಸುಮ್ಮನೆ ನನಗೆ ಲಾಸ್ ಆಗುತ್ತೆ. ಹಾಗಾಗಿ ಸ್ವಲ್ಪ ಶ್ರಮ ಪಟ್ಟರು ಪರವಾಗಿಲ್ಲ ಅಂಥೇಳಿ ಇತ್ತೀಚೆಗೆ ಇತ್ತೀಚೆಗೆ ಯಾವುದೇ ಸಿಗೋದು ಚೆಕ್ ಮಾಡಿ ಮನೇಲಿ ನೀಟಾಗಿ ನಾನು ಕಳಿಸ್ಕೊಡ್ತೀನಿ. ಹಂಗಾಗಿ ಇವತ್ತು ಲೇಟಾಯಿತು. ದಿನ ಮಲಗು ದಿನ ಮಲಗೋದು ಇಷ್ಟೊತ್ತೇ ಆಗಿದೆ, ಏನೋ ಗೊತ್ತಿಲ್ಲ. ದೇವ್ರ ದಯೆ, ರಾಯರ ದಯೆ, ಕಷ್ಟಪಡ್ತಿದ್ದೀನಿ, ಮಾಡ್ತಿದ್ದೀನಿ. ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಿದ್ದೀರಾ. Thank you so much, thank you. ಇನ್ನೊಂದು ವೀಡಿಯೋ ಮಾಡಬೇಕಿತ್ತು, ಬೆಳಗ್ಗೆ ಮಾಡ್ತೀನಿ. ನಿದ್ದೆ ಬರ್ತಿದೆ, ಮಲ್ಕೊಳ್ಳಿ. ಕೆಲಸ ಮುಗೀತು, ನಾಳೆ ಬೆಳಗ್ಗೆ ನೋಡ್ಕೋಬೇಕು. Bye, good night.